ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೀನಿ. ನಾವು ಯಾವುದೇ ಒಂದು ವಿಷಯವನ್ನ ನಿಮಗೆ ಮುಟ್ಟಿಸ್ಬೇಕು ಅಂದ್ರೆ ಅದು ಸ್ವಲ್ಪ ಮಟ್ಟಿನ ಆ ಅರ್ಥವನ್ನ ಪಡ್ಕೋಬೇಕು ಅಂದ್ರೆ ಒಂದಿಷ್ಟು ಡೀಟೇಲ್ ಆಗಿ ಕೆಲವೊಂದು ವಿಷಯವನ್ನ ಮಾತಾಡ್ಬೇಕಾಗತ್ತೆ. ಕೆಲವರು ಹೇಳ್ಬಹುದು, ಒಂದು ವಿಷಯವನ್ನ ಎಷ್ಟು ಎಳಿತೀರಾ, ಬೇಗ ಬೇಗ ಪಟಪಟ ಅಂತ ಹೇಳಿ ಮುಗಿಸ್ಬಹುದಲ್ಲ ಅನ್ನೋದು ಆ ನಿಮ್ಮ ತಲೆಯಲ್ಲಿ ಬರುತ್ತೆ. ಆದ್ರೆ ಎಲ್ರಿಗೂ ಎಲ್ಲ ವಿಷಯ ಪಟಪಟ ಅಂತ ಅರ್ಥ ಆಗೋದಿಲ್ಲ. ನೀವು ಪಟಪಟ ಅಂತ ಅರ್ಥ ಮಾಡ್ಕೊಳ್ಳೋರಾಗಿದ್ರೆ ವಿಡಿಯೋವನ್ನ ಸ್ಕಿಪ್ ಮಾಡಬಹುದು, ಮೂವ್ ಮಾಡಬಹುದು, ಮುಂದಕ್ಕೆ ಹೋಗ್ಬೋದು, ಇಲ್ಲ ಹ್ಮ್ ಗೊತ್ತಿದ್ರೆ ವಿಷಯವನ್ನ ವಿಡಿಯೋವನ್ನ ಕ್ಲೋಸ್ ಮಾಡಿ ಹೋಗ್ಬೋದು. ಆದ್ರೆ ಕೆಲವರಿಗೆ ಒಂದು ವಿಷಯವನ್ನ ನಿಧಾನಕ್ಕೆ ಸ್ವಲ್ಪ ಅರ್ಥ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಕೆಲವೊಂದು ಸಾರಿ ಒಂದು ವಿಷಯವನ್ನ ಸ್ವಲ್ಪ ಎಳಿತಿದೀವಿ ಅಂತ ಅನ್ಸುತ್ತೆ. ಸೊ ಆತರ ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಇವತ್ತಿನ ವಿಷಯ ಏನು ಅಂತಂದ್ರೆ, ಮಕ್ಕಳಲ್ಲಿ ಕಾಣಿಸುವಂತ ಡಿಪ್ರೆಷನ್ ಅಥವಾ ಮಾನಸಿಕ ಒತ್ತಡ, ಇನ್ನೊಂದು ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಖಿನ್ನತೆ ಅಂತ ಹೇಳ್ಬೋದು. ಇವತ್ತು ನಾನು ಯಾಕೆ ಈ ಟಾಪಿಕ್ ಅನ್ನ ತಗೊಂಡಿದ್ದೀನಿ ಅಂತಂದ್ರೆ, ಈ ಡಿಪ್ರೆಷನ್ ನೀವ್ ಹೇಳ್ಬೋದು ಮಕ್ಕಳಲ್ಲಿ ಡಿಪ್ರೆಷನ್ ಇದೇನಿದು ಅಂತ. ಆದ್ರೆ ದೊಡ್ಡವರಲ್ಲಿ ದೊಡ್ಡವರಿಗೆ ಈ ಸಮಸ್ಯೆ ಬಂದಾಗ ಅವರು ಮಾ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬಹುದು, ಆ ಸಮಸ್ಯೆಗೆ ಪರಿಹಾರವನ್ನ ಕಂಡ್ಕೊಳ್ಬಹುದು. ಆದ್ರೆ ಮಕ್ಕಳ ವಿಷಯದಲ್ಲಿ ನಾವು ಅಷ್ಟೊಂದು ಗಮನ ಹರಿಸೋದಿಲ್ಲ. ಕಲಿಕೆಯಲ್ಲಿ ಮಕ್ಕಳು ಹಿಂದ್ ಬಿದ್ದಿದ್ದಾರೆ, ನನ್ನ ಮಾತನ್ನ ಕೇಳ್ತಾ ಇಲ್ಲ, ಕೋಪ ಮಾಡ್ತಾರೆ, ಹಠ ಮಾಡ್ತಾರೆ, ಇತ್ತೀಚೆಗೆ ಮಂಕಾಗಿರ್ತಾರೆ, ಸರಿಯಾಗಿ ಊಟ ಮಾಡೋದಿಲ್ಲ, ಹಲವಾರು ಕಾರಣಗಳನ್ನ ನಾವು ಕೊಡ್ತೀವಿ. ಆದ್ರೆ ಅದಕ್ಕೆ ಏನ್ ಕಾರಣ ಇರಬಹುದು ಅಂತ ನಾವು ಮಾತ್ರ ಅದಕ್ಕೆ ಪರಿಹಾರವನ್ನ ಖಂಡಿತ ನಾವು ಹುಡುಕ್ತಾ ಇರಲ್ಲ. ಅದೇ ಇವತ್ತಿನ ವಿಷಯ ಆಗಿರುತ್ತೆ. ನಿಮ್ಮ ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದಿದ್ದಾರೆ ಅಥವಾ ಏನಾದ್ರೂ ಹ್ಮ್ ಮಾನಸಿಕವಾಗಿ ದೈಹಿಕವಾಗಿ ಬದಲಾವಣೆಗಳು ಆಗ್ತಾ ಇದ್ರೆ ಅದು ಖಿನ್ನತೆಯ ಒಂದು ಲಕ್ಷಣ ಇರಬಹುದು. ಹಾಗಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಹೇಳೋದಕ್ಕೆ ಆಗೋದಿಲ್ಲ. ನೀವು ನಾನ್ ಹೇಳುವಂತ ಪಾಯಿಂಟ್ಸ್ ಗಳು ನಿಮ್ಮ ಮಕ್ಕಳಲ್ಲಿ ಕಂಡು ಬಂದ್ರೆ ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಟರ್ನ ಕನ್ಸಲ್ಟ್ ಮಾಡೋದ್ರಲ್ಲಿ ಯಾವುದೇ ಸಂಕೋಚ ಮುಜುಗರ ಬೇಡ. ದೈಹಿಕವಾಗಿ ಹೇಗೆ ರೋಗಗಳು ಬರುತ್ತೋ ಮಾನಸಿಕವಾಗಿ ಕೂಡ ನಾವು ಕುಗ್ಗ್ ಹೋಗ್ತೀವಿ. ಹಾಗಾಗಿ ಇದರ ಸಲುವಾಗಿ ಇಂದಿನ ವಿಡಿಯೋ ಆಗಿರುತ್ತೆ. ಓಕೆ, ಆ ಮೊದ್ಲಿಗೆ ಕೇಳ್ಬೋದು ನೀವು ಇದನ್ನ ಹೇಗ್ ಗುರುತಿಸೋದು ಅಂತ. ಸ್ಪಷ್ಟವಾಗಿ ಹೇಳ್ತೀನಿ, ಮಕ್ಕಳು ನಮ್ಮ ತರಹ ದೊಡ್ಡವ್ರ ತರ ನನಗೆ ಡಿಪ್ರೆಷನ್ ಅಲ್ಲಿ ಇದ್ದೀನಿ ಅಥವಾ ಖಿನ್ನತೆ ಇದೆ ಅಂತ ಅವರು ಹೇಳೋದಿಲ್ಲ. ನಾವು ಅವರ ವರ್ತನೆಯನ್ನ ಗಮನಿಸಿ, ನಾವು ಅವರಲ್ಲಿ ಆಗುತ್ತಿರುವಂತಹ ಫಿಸಿಕಲಿ ಅಂಡ್ ಮೆಂಟಲಿ ಏನ್ ಹೇಳ್ತಾರೆ ಬದಲಾವಣೆಯನ್ನ ಗುರುತಿಸಿ ನಾವೇ ಗುರುತಿಸ್ಬೇಕು. ಯಾರು ಗುರುತಿಸ್ಬೇಕು? ಪೋಷಕರು ಗುರುತಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಜೊತೆಗೆ ಸ್ಕೂಲಲ್ಲಿ ಟೀಚರ್ಗಳನ್ನ ಗಮನಿಸ್ತಾರೆ. ಸೊ ಹಾಗಾಗಿ ಇದನ್ನ ಫಸ್ಟ್ ಗಮನವಿಟ್ಟು ಕೇಳಿಸ್ಕೊಳ್ಳಿ.
ಈಗ ನಿಮ್ಗೆ ಒಂದು ಕ್ವಶನ್ ಎದುರಾಗಬಹುದು, ಇಷ್ಟನ್ನೆಲ್ಲ ಹೇಳೋದಕ್ಕೆ ನೀವೇನಾದ್ರೂ ಮಕ್ಕಳ ಆ ಡಾಕ್ಟರ್ ಆಗಿದ್ದೀರಾ ಅಥವಾ ಸೈಕಿಯಾಟ್ರಿಸ್ಟ್ ಆಗಿದ್ದೀರಾ ಅಂತ. ಆದ್ರೆ ಅಂತಹ ಪುಸ್ತಕಗಳಿಂದ, ಅವರು ಬರ್ದಂತ ಪುಸ್ತಕಗಳಿಂದ ಆ ಅಂಶಗಳನ್ನ ನಾನು ಪಾಯಿಂಟ್ ಔಟ್ ಮಾಡ್ಕೊಂಡು ನಿಮ್ಗೆ ತಿಳಿಸ್ತಿದ್ದೀನಿ. ಯಾಕಂದ್ರೆ ಎಲ್ಲರೂ ಆ ಬುಕ್ ಅನ್ನ ಓದದೇ ಇರಬಹುದು, ಗೊತ್ತಿರೋರು ಈ ವಿಡಿಯೋವನ್ನ ಸ್ಕಿಪ್ ಮಾಡಬಹುದು. ಹಾಗಾಗಿ ಇದೆಲ್ಲವೂ ಡಾಕ್ಟರ್ಗಳಂತ ನೀಡಿರುವಂತ ಸಲಹೆ. ನಾನಂತೂ ಖಂಡಿತವರು. ಪಾಯಿಂಟ್ ನಂಬರ್ ಒನ್, ನಿರಂತರವಾಗಿ ನೊಂದ್ಕೊಳ್ಳೋದು, ದುಃಖಿತರಾಗಿರೋದು, ದಿನವಿಡೀ ಬೇಸರ ಅಂದ್ರೆ ಬೇಸರದಲ್ಲೇ ಇರೋದು, ಮಾತ್ನಾಡಿದ್ರೆ ತುಂಬಾ ರೇಗೋದು ಅಥವಾ ಅದಕ್ಕೇನೋ ಉತ್ತರ ಕೊಡದಿರೋದು. ಫಸ್ಟ್ ಇದು ಅರ್ಥ ಆಗಿದೆ ಅನ್ಕೊಂತೀನಿ. ಅವ್ರ ಏನ್ ಮಾಡ್ತಾರೆ, ನಿರಂತರವಾಗಿ ನೊಂದ್ಕೊಂತಾ ಇರ್ತಾರೆ, ದುಃಖಿತರಾಗಿರ್ತಾರೆ, ಖುಷಿ ಖುಷಿಯಾಗಿ ಅವ್ರ ಮಕ್ಳು ಇರೋದೇ ಇಲ್ಲ. ಅಂದ್ರೆ ಇದು ಒಂದು ಅಥವಾ ಎರಡು ದಿನ ಅಥವಾ ಒಂದು ವಾರ ಈ ರೀತಿ ಇದ್ರೆ ಟೆನ್ಷನ್ ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ. ಈ ಲಕ್ಷಣಗಳು, ನಾನು ಹೇಳುವಂತಹ ಲಕ್ಷಣಗಳು ಆ ದಿನಗಳು, ತುಂಬಾ ದಿನಗಳು ಅಥವಾ ತಿಂಗಳುಗಳು ಕಳೆದ್ರೆ ಅವಾಗ ನೀವು ಸ್ವಲ್ಪ ವರಿ ಮಾಡ್ಕೋಬೇಕು. ಒಂದಿನ, ಎರಡು ದಿನ, ಒಂದ್ ವಾರ ಎಲ್ಲ ಮಕ್ಳು ಮೂಡ್ ಅಪ್ಸೆಟ್ ಆದಾಗೆಲ್ಲ ಅವರ ಬದಲಾವಣೆಗಳು ಕಾಣಿಸುತ್ತೆ, ಅದಕ್ಕೆಲ್ಲ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ. ಮತ್ತೆ ಅತಿಯಾಗಿ ಪ್ರತಿಕ್ರಿಯಿಸ್ತಾರೆ ಅವ್ರು. ನಾವೇನಾದ್ರು ಕೇಳಿದ್ರೆ ಒಂದೇ ಜಾಸ್ತಿ ಹೇಳ್ಬಿಡ್ತಾರೆ, ಇಲ್ಲಾಂದ್ರೆ ಅದಕ್ಕೆ ರೆಸ್ಪಾನ್ಸೇ ಮಾಡಲ್ಲ. ಕೋಪ, ಸಿಕ್ಕಾಪಟ್ಟೆ ಕೋಪವನ್ನ ವ್ಯಕ್ತಪಡಿಸ್ತಾರೆ ಫಸ್ಟ್. ನೆಕ್ಸ್ಟ್, ಓದು ಆಟದಲ್ಲಿ ಆಸಕ್ತಿಯ ಕೊರತೆ. ಅಂದ್ರೆ ಓದಿನಲ್ಲಿ ಕಂಪ್ಲೀಟ್ ಅವ್ರ ಅವರು ನಿಲ್ಲಾಕ್ತಾರೆ, ಏನು ಇರೋದಿಲ್ಲ. ಹಾಗೆ ಇಂಟ್ರೆಸ್ಟೇ ಇಲ್ಲ, school ಹೋಗ್ಬೇಕಾ ಅಂತ ತಳ್ಳಿ ಕಳಿಸ್ದಂಗಿರುತ್ತೆ, ಬರಿಬೇಕಾ, ನೋಟ್ಸ್ ಬರಿಬೇಕಾ, ನಾವೇ ಫೋರ್ಸ್ ಆಗಿ ಬರೆಸ್ಬೇಕು, ಈ ತರ ಲಕ್ಷಣಗಳಿರುತ್ತೆ ಆಯ್ತಾ. ಅಂದ್ರೆ ತನ್ನ ಇಷ್ಟಪಟ್ಟ ತನ್ನ ಇಷ್ಟದ ಗೆಳೆಯರಿಂದ ಕೂಡ ಗೆಳತಿಯರಿಂದ ಕೂಡ ಅವರು ದೂರ ಸರಿತಾ ಇರ್ತಾರಂತೆ. ಓಕೆ, ಇದು ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಮೂರನೇದು ಲಕ್ಷಣ ಏನು ಅಂತಂದ್ರೆ ಮಲಗೆ ಇರೋದು, ಯಾರೊಂದಿಗೂ ಬೆರೆಯದೆ ಇರೋದು. ಅಂದ್ರೆ ಮಕ್ಳು ನಾರ್ಮಲ್ ಆಗಿ ಮಾರ್ನಿಂಗ್ ಹೇಳ್ತಾರೆ, ರಾತ್ರಿ ಆದ ತಕ್ಷಣ ಟೈಮ್ ಆದ ತಕ್ಷಣ ಹೋಮ್ವರ್ಕ್ ಎಲ್ಲ ಬರ್ದು ಮಲ್ಕೊಂತಾರೆ ಮಲ್ಗೋ ಟೈಮಿಗೆ. ಆದ್ರೆ ಈ ಖಿನ್ನತೆ ಅಥವಾ ಡಿಪ್ರೆಷನ್ ಅಥವಾ ಮಾನಸಿಕ ಒತ್ತಡ ಇರುವಂತಹ ಮಗು ಕಂಟಿನ್ಯೂಸ್ ಆಗಿ ಮಲ್ಗಕ್ಕೆ ಇಷ್ಟಪಡುತ್ತೆ. ಅದಕ್ಕೆ ಯಾವ್ದ್ರಲ್ಲೂ ಆಸಕ್ತಿ ಇರೋದಿಲ್ಲ, ಮಲಗ್ ಮಲಗ್ಕೊಂಡೇ ಇರ್ಬೇಕು, ಎಬ್ಸಿದ್ರೆ ಕೋಪ ಬರುತ್ತೆ. ಈ ತರ ಸಮಸ್ಯೆ ಇದ್ರೆ ಸ್ವಲ್ಪ ಆ ಗಮನ ಹರಿಸಿ. ಮತ್ತೆ ಯಾರೊಂದಿಗೂ ಬೆರೆಯೋದಕ್ಕೆ ಇಷ್ಟಪಡಲ್ಲ, ಮಲ್ಗೆ ಇರೋದು ಅಂತ ಇಷ್ಟಪಡ್ತಾರೆ, ಯಾರೊಂದಿಗೂ ಬೆರೆಯೋದಕ್ಕೆ ಇಷ್ಟಪಡಲ್ವಂತೆ. ನಾಲ್ಕನೇದು ನಿದ್ರೆ ಸಮಸ್ಯೆ. ನಿದ್ರೆ ಸಮಸ್ಯೆ ಅಂದ್ರೆ ಅತಿಯಾಗಿ ನಿದ್ದೆ ಮಾಡೋದು ಕೂಡ ಸಮಸ್ಯೆನೆ. ಹಾಗನ್ಬಿಟ್ಟು ಕಡಿಮೆಯಾಗಿ ಕಡಿಮೆ ನಿದ್ದೆ ಮಾಡೋದು ಅಂದ್ರೆ ಆ ಸ್ವಲ್ಪ ಹೊತ್ತು ಮಲ್ಗೋದು, ಮತ್ತೆ ಎದ್ದೇಳೋದು, ಮತ್ತೆ ಆ ಮಲ್ಗಕ್ ಹೋಗೋದು, ಮತ್ತೆ ನಿದ್ದೆ ಬರ್ದೆ ಹೊರಳಾಡೋದು, ಇವೆಲ್ಲವೂ ಇದರ ಲಕ್ಷಣಗಳು. ಓಕೆ, ಊಟದಲ್ಲಿ ಕೂಡ ಆಸಕ್ತಿನ ಕಳ್ಕೊಂತಾರಂತೆ. ಈಗ ಮಕ್ಳು ಸಾಮಾನ್ಯವಾಗಿ ಹೇಗಿರ್ತಾರೆ ಅಂದ್ರೆ ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಅಂತ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಈ ಲಕ್ಷಣ ಇರುವಂತಹ ಮಗು ತಿನ್ನೋದಕ್ ಕೂಡ ಅಂದ್ರೆ ನನ್ಗೇನೋ ಇಂಟ್ರೆಸ್ಟ್ ಇಲ್ಲ ಅನ್ನೋ ತರ ಅವನೇನೇ ಡಿಮ್ಯಾಂಡ್ ಕೂಡ ಮಾಡೋದಿಲ್ವಂತೆ. ಕೊಟ್ಟಿದ್ದನ್ ತಿಂದ ಇಲ್ಲ ಬಿಟ್ಟ ಆ ತರ ಇರ್ತಾರೆ. ಈ ಲಕ್ಷಣ ಇದ್ರೆ ಸ್ವಲ್ಪ ನೋಡ್ಕೊಳ್ಳಿ.
ಆ ಇನ್ನೊಂದು ಲಕ್ಷಣ, ಐದನೇ ಲಕ್ಷಣ ಏನು ಅಂದ್ರೆ ಏನೋ ಕಳೆದುಕೊಂಡಂತೆ ಇರೋದು. ಇದು ಅದ್ರಲ್ಲೇ ಬಂತು, ಏನೋ ಕಳೆದುಕೊಂಡವರಂತೆ ಇರೋದು ಅಂದ್ರೆ ಸೇಮ್ ಅದೇ ಆಸಕ್ತಿನ ಇಲ್ಲದೆ ಇರೋದು, ಎಲ್ಲದ್ರಲ್ಲೂ ಬೇಸರ ಬೇಸರ ಬೇಸರ. ಓಕೆ, ನೆಕ್ಸ್ಟ್ ಸಿಕ್ಸ್ತ್ ಕ್ಯಾರೆಕ್ಟರ್ ಹೇಗಿರುತ್ತೆ ಅಂತಂದ್ರೆ ಕಡಿಮೆ ಆತ್ಮವಿಶ್ವಾಸ, ಆ ಸಕಾರಾತ್ಮಕ ಆಲೋಚನೆಗಳೇ ಇರೋದಿಲ್ಲ, ನಕಾರಾತ್ಮಕ ಆಲೋಚನೆಗಳು, ನೆಗೆಟಿವ್ ಥಿಂಕಿಂಗ್. ಯಾವ ರೀತಿ ಅಂದ್ರೆ ತನ್ನನ್ನ ತಾನು ಕೆಟ್ಟವನು, ಯಾರಿಗೂ ಬೇಕಾಗಿಲ್ಲ ಎಂದು ಹೇಳ್ಬಹುದು. ನಾನ್ ಕೆಟ್ಟವನು, ನಾನ್ ಯಾರಿಗೂ ಬೇಕಾಗಿಲ್ಲ, ಈ ತರಹದ ಮಾತುಗಳನ್ನ ಪದೇ ಪದೇ ಹೇಳ್ತಿದೆ ಅಂದ್ರೆ ಮಕ್ಕಳು ಸ್ವಲ್ಪ ಮಾನಸಿಕ ಒತ್ತಡದಲ್ಲಿ ಇದ್ದಾರೆ ಅಂತ ಹೇಳ್ಬಹುದಂತ ಡಾಕ್ಟ್ರು ಹೇಳ್ತಾರೆ. ಓಕೆ, ಕಡಿಮೆ ಆತ್ಮವಿಶ್ವಾಸ ಗೊತ್ತಾಗಿದೆಯಲ್ಲ, ಯಾವ್ದ್ರಲ್ಲೂ ನಾನು ಇದನ್ನ ಮಾಡ್ಬಲ್ಲೆ, ನನ್ನ ಹತ್ರ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅವ್ರ ಹತ್ರ ಇರೋದಿಲ್ವಂತೆ. ನೆಕ್ಸ್ಟ್ ಸೆವೆನ್ ಕ್ಯಾರೆಕ್ಟರ್ ಏನು ಅಂತಂದ್ರೆ ದೈಹಿಕ ತೊಂದರೆ. ಅಂದ್ರೆ ತಲೆನೋವು ಅಂತ ಹೇಳೋದು ಇವತ್ತು, ನಾಳೆ ಹೊಟ್ಟೆ ನೋವು ಅಂತ ಹೇಳೋದು. ಆದ್ರೆ ನೀವೇನ್ ಮಾಡ್ತೀರಾ, ಟೆಸ್ಟ್ ಕರ್ಕೊಂಡು ಹೋಗ್ತೀರಾ ಡಾಕ್ಟರ್ ಹತ್ರ. ಆದ್ರೆ ಅವ್ರಿಗೆ ಅವ್ರು ಹೇಳೋ ರೀತಿಯಲ್ಲಿ ಅಲ್ಲಿ ಯಾವುದೇ ಟೆಸ್ಟ್ ಅಲ್ಲಿ ಅವ್ರಿಗೆ ಅಲ್ಲಿ ಪಾಸಿಟಿವ್ ಬರೋದಿಲ್ಲ. ಅಂದ್ರೆ ಆ ಲಕ್ಷಣಗಳು ಅವ್ರು ಹೇಳ್ತಾರೆ, ಬಟ್ ಅಲ್ಲಿ ಏನೋ ಅವ್ರಿಗೆ ಸಮಸ್ಯೆಗಳಿರೋದಿಲ್ಲ. ಅಂದ್ರೆ ಮಗು ಅದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಏನೋ ಒಂದು ವಿಷಯದಿಂದ ಈಚೆ ಬರ್ಲಿಕ್ಕೆ ಅವರು ಈ ನೆಪವನ್ನ ಒಡ್ತಾ ಇರ್ತಾರೆ. ಅದು ಕೂಡ ಅವರ ಅವರ ಒಂದು ಮಾನಸಿಕ ಅಸ್ವಸ್ಥತೆಯನ್ನ ತೋರ್ಸುತ್ತಂತ ಹೇಳ್ಬಹುದು. ಅಂದ್ರೆ ಸುಮ್ ಸುಮ್ನೆ ಹೇಳೋದು, ನನ್ಗೆ ಇವತ್ತು ಹೊಟ್ಟೆ ನೋವ್ತಿದೆ, ನನ್ಗೆ ಇವತ್ತು ತಲೆ ನೋವ್ತಿದೆ, ನನ್ಗೆ ಇವತ್ತು ಕಾಲ್ ನೋವ್ತಿದೆ ಅಂತ ಓದೋದ್ರಿಂದನೋ ಬರೆಯೋದ್ರಿಂದನೋ ಒಟ್ನಲ್ಲಿ ಯಾವ್ದ್ರಿಂದನೋ ಎಸ್ಕೇಪ್ ಆಗುವಂತಹ ಒಂದು ಲಕ್ಷಣ ಇರುತ್ತೆ. ಓಕೆ, ಇದೆಲ್ಲವೂ ಕ್ಯಾರೆಕ್ಟರ್. ಹೀಗೆ ಈ ಲಕ್ಷಣಗಳು ಕಾಣಿಸಿದಾಗ, ಇದರಲ್ಲಿ ಒಂದ್ ಲಕ್ಷಣ ಕಾಣಿಸಿದಾಗ ಟೆನ್ಷನ್ ಮಾಡ್ಕೊಳ್ಳುವಂಥದ್ದು ಅಗತ್ಯತೆ ಇಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವೆಲ್ಲವೂ ನಮ್ಮ ಒಂದು ಮಗುವಿನಲ್ಲಿ ಕಾಣಿಸ್ತಾ ಇದೆ. ಅದು ಹಲವಾರು ದಿನಗಳು, ಹಲವಾರು ತಿಂಗಳುಗಳು ಕ್ರಮೇಣ ಹೀಗೆ ಇದ್ದಾರೆ ಅಂದ್ರೆ ಖಂಡಿತವಾಗಿ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಅಪಾಯವನ್ನ ತಂದ್ಕೊಳ್ಬೇಕಾಗತ್ತೆ. ಸಂಬಂಧಪಟ್ಟಂತಹ ಟೀಚರ್ನ ಹೋಗಿ ವಿಚಾರಿಸಿ, ಅವನು ಮನೇಲಿ ಮಾತ್ರ ಹೀಗಿರ್ತಾನ ಅಥವಾ ಸ್ಕೂಲಲ್ಲೂ ಹೀಗೆ ಇರ್ತಾರ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಒಂದಿಷ್ಟು ಆ ವಿಚಾರವನ್ನ ಇನ್ನಷ್ಟು ಆ ಸಂಗ್ರಹಿಸಿ ಅವ್ರ ಬಗ್ಗೆ ಡಾಕ್ಟರ್ ಹತ್ರ ಹೋಗಿ ಮಾತಾಡಿ. ಆಗ ದೇಹಕ್ಕೆ ಹೇಗೆ ಔಷಧಿಗಳು ಸಿಗತ್ತೋ, ತಲೆನೋವು, ಜ್ವರ, ನೆಗಡಿಗೆ ಹೇಗೆ ಡಾಕ್ಟರ್ ಔಷಧಿನ ಬರ್ಕೊಡ್ತಾರೋ ಅದೇ ತರ ಈ ಮಾನಸಿಕ ಸಮಸ್ಯೆಗೂ ಕೂಡ ತಕ್ಕಂತ ಪರಿಹಾರ ಅವರು ಕೊಡ್ತಾರೆ. ಯಾಕೆ ಅಂದ್ರೆ ಪ್ರೀತಿಯ ಕೊರತೆ ಆಗಿರುತ್ತಾ, ಅಥವಾ ಸ್ಕೂಲಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿರುತ್ತಾ, ಅಥವಾ ಅವ್ರ ಮನ್ಸೊಳಗೆ ಏನೋ ಒಂದು ನಡೀತಾ ಇರುತ್ತೆ, ಅದು ನಮಗ್ ಗೊತ್ತಾಗೋದಿಲ್ಲ. ಅವರು ಡಾಕ್ಟರ್ ಅದನ್ನ ಆ ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನ ಖಂಡಿತ ಕೊಡ್ತಾರೆ. ಸೊ ಇದನ್ನ ತೀರಾ ನೆಗ್ಲೆಕ್ಟ್ ಮಾಡ್ಬೇಡಿ. ಆಮೇಲೆ ಅದ್ ಹೇಳ್ತಾರಲ್ಲ, ಚಿಕ್ಕದಕ್ಕೆ ಪರಿಹಾರ ಕಂಡ್ಕೊಳ್ದೆ ಆಮೇಲೆ ದೊಡ್ಡ ಅನಾಹುತ ಆದಾಗ ಅತ್ರೆ ಏನು ಪರಿಹಾರ ಇರೋದಿಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡಿದೀನಿ. ಕೊನೆಯಲ್ಲಿ ಹೇಳ್ತೀನಿ, ಮಕ್ಕಳ ಭಾವನೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಮಕ್ಕಳು ನಮ್ಮ ತರಹ ಬಂದು ನನ್ಗೆ ಈ ತರ ಬೇಸರ ಆಗಿದೆ, ನನ್ಗೆ ಈಗ ಆಗ್ತಿದೆ ಅಂತ ಅವ್ರು ಹೇಳೋದಿಲ್ಲ. ಮಕ್ಕಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಹೇಗೆ ಅಂತಂದ್ರೆ ಅವರ ನಡವಳಿಕೆಯಿಂದ ಅವರ ವರ್ತನೆಯನ್ನ ನಾವು ಗಮನಿಸಿದಾಗ ಮಾತ್ರ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಬಹುದು. ಮಕ್ಕಳ ನಡವಳಿಕೆ ಮೇಲೆ ಗಮನ ಇರ್ಲಿ. ಮಕ್ಕಳು ದೊಡ್ಡವರಂತೆ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ ಅಂತ ಹೇಳೋದಿಲ್ಲ. ಓಕೆ, ಕ್ಲಿಯರ್. ಇದ್ರಲ್ಲಿ ಇನ್ನೇನಾದ್ರೂ ಆ, ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಆ ಕಮೆಂಟ್ ಮಾಡಿ, ಆ, ನೋಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ. ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ಮಕ್ಕಳ ಮೇಲೆ ಪ್ರೀತಿ ಇರುವಂತಹ ಪೋಷಕರು ಖಂಡಿತವಾಗಿ ಕೇವಲ ಮಾರ್ಕ್ಸ್ ಕಡಿಮೆ ಬಂದ ತಕ್ಷಣ ಆ ತುಂಬಾ ವರಿ ಮಾಡ್ಕೊಂತೀರಾ. ಆದ್ರೆ ಅದಕ್ಕೆ ಕಾರಣಗಳು ಹತ್ತು ಹಲವಾರು ಇರುತ್ತೆ. ಸೊ ಇವೆಲ್ಲ ಕಾರಣಗಳು ಏನಾದ್ರೂ ನಿಮ್ಮ ಮಗುವಿನಲ್ಲಿ ಇದ್ರೆ ಅದಕ್ಕೆ ಪರಿಹಾರವನ್ನ ಹುಡುಕಿ. ಮಾರ್ಕ್ಸು ಆ ಮಕ್ಳು ತೆಗಿತಾರೆ, ಅದೇನು ಬರ್ಡನ್ ಅವರಿಗೆ ಆಗೋದಿಲ್ಲ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಇನ್ನೊಂದು ಮಾಹಿತಿಯ ಜೊತೆಗೆ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡ್ದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಪಟ ಪಟ ಅಂತ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ school ಟೀಚರ್ ಆಗಿರೋದ್ರಿಂದಾಗಿ ಒಂದು ವಿಷಯವನ್ನ ಸ್ಪಷ್ಟಪಡಿಸುವ ಒಂದು ಮನೋಸ್ಥಿತಿ ನಮ್ಮಲ್ಲಿರುತ್ತೆ. ಹಾಗಾಗಿ ಕೆಲವೊಂದ್ಸರಿ ಅದನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತೀವಿ ಅನ್ಸುತ್ತೆ. ಆ ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.